ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಅಕ್ಟೋಬರ್ ತಿಂಗಳಲ್ಲಿ ಸಿಂಹರಾಶಿಯವರಿಗೆ ಆಗುವ ಫಲಾಫಲದ ವಿಚಾರವನ್ನು ಮಾಡೋಣ. ಸಿಂಹರಾಶಿಯವರಿಗೆ ಸಲ ಮುಖ್ಯವಾಗಿ ಹೆಡ್ಲೈನ್ ಏನಪ್ಪ ಅಂದರೆ ವಿದ್ಯಾ ಅಭಿವೃದ್ಧಿ ಯೋಗ ಮತ್ತು ಭೂಯೋಗ, ಈ ಎರಡು ಯೋಗ ಭಾಳ ಚೆನ್ನಾಗಿದೆ ನಿಮಗೆ. ವಿದ್ಯೆ ಚೆನ್ನಾಗಿರುತ್ತದೆ ಮತ್ತು ಭೂಮಿ ಸಂಪಾದನೆ ಮಾಡುವಂಥ ಯೋಗ ಭಾಳ ಚೆನ್ನಾಗಿರುತ್ತೆ. ಈ ರಾಶಿಯ ಅಲ್ಲಿ ವಿಶೇಷವಾಗಿ ಸ್ವಂತ ವ್ಯಾಪಾರ ಯಾರು ಮಾಡ್ತಾ ಇದ್ದೀರಿ ಸಿಂಹರಾಶಿಯವರಿಗೆ, ಅವರಿಗೆ ಒಳ್ಳೆ ಲಾಭ ಚೆನ್ನಾಗಿ ಸಿಗ್ತದೆ. ಸಂಪಾದನೆಗಳಾಗುವಂಥ ಯೋಗ ಭಾಳ ಚೆನ್ನಾಗಿದೆ ನಿಮ್ಮೆಲ್ಲರಿಗೂ. ವ್ಯಾಪಾರದಲ್ಲಿ ಹಾಗೂ ವ್ಯವಹಾರಗಳಿಂದ ಧನ ಲಾಭಗಳು ಚೆನ್ನಾಗಿ ಹರಿದು ಬರುವಂಥ ಯೋಗ ನಿಮಗೆ. ವಿಶಿಷ್ಟವಾದ ವ್ಯಾಪಾರಗಳು, ಏನೇನು ವ್ಯಾಪಾರ ಮಾಡ್ತಾಯಿದ್ದೀರಿ, ವ್ಯವಹಾರ ಮಾಡ್ತಾಯಿದ್ದೀರಿ, ಎಲ್ಲರಿಂದಲೂ ಎಲ್ಲ ಕಡೆಯಿಂದಲೂ ವಿಶೇಷವಾಗಿ ಹಣ ಬರುವಂಥ ಯೋಗ ಭಾಳ ಚೆನ್ನಾಗಿದೆ ಸಿಂಹರಾಶಿಯವರಿಗೆ. ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರ ಇರಬೇಕಷ್ಟೇ ನೀವು. ಮತ್ತು ನೀವು ಏನಂದರೆ ಜೀವನದಲ್ಲಿ ಹೆಚ್ಚು ಪಾಸಿಟಿವ್ ಯೋಚನೆ ಮಾಡಿ, ನೆಗೆಟಿವ್ ಥಿಂಕ್ ಮಾಡೋದೇ ಭಾಳ ಜಾಸ್ತಿ ನೀವೆಲ್ಲ. ಹಾಗಾಗಿ ಹೆಚ್ಚು ಪಾಸಿಟಿವ್ ಯೋಚನೆ ಮಾಡಿದ್ರೆ ಆ ಹಂಗೆ ಹಂಗೆ ಪಾಸಿಟಿವೇ ಆಗ್ತದೆ. ನೆಗೆಟಿವ್ ಥಿಂಕ್ ಮಾಡೋಕ್ಕೆ ಹೋಗಬೇಡಿ. ಆ ನೆಗೆಟಿವ್ ಥಿಂಕ್ ಮಾಡಿ ಭಾಳ ಜೀವನದಲ್ಲಿ ಒಂದು ಅಂದ್ಕೊತೀರಿ, ಯೋಚನೆ ಮಾಡಿ ತಲೆ ಕೆಡ್ಸ್ಕೊಂಬಿಡ್ತೀರಿ. ನೆಗೆಟಿವ್ ಯಾವುದೇ ಕಾರಣಕ್ಕೂ ಜಾಸ್ತಿ ಥಿಂಕ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ಹೆಚ್ಚು ಪ್ರಯಾಣಗಳಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಟೂರ್ಗಳು ಹೋಗಿ ಬರ್ತೀರ, ತೀರ್ಥಯಾತ್ರೆಗಳು ಹೋಗಿ ಬರ್ತೀರ, ಟೂರ್ಗಳು ಹೋಗಿ ಬರ್ತೀರ, ಅವೆಲ್ಲ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ವ್ಯವಹಾರಗಳು ಮಾಡಬೇಕಾದ್ರೆ ಯಾವುದೇ ಒಂದು ವಸ್ತು ಕೊಂಡ್ಕೋಬೇಕಾದ್ರೆ, ಕೊಡಬೇಕಾದ್ರೆ ಸ್ವಲ್ಪ ಹತ್ತು ಸಲ ಯೋಚನೆ ಮಾಡಿ ಕೊಡಬೇಕಾಗ್ತದೆ. ಯಾಕೆಂದರೆ ಸಿಕ್ಕುಗಳಾಗುವ ಚಾನ್ಸ್ ಜಾಸ್ತಿ. ಪತ್ರ ವ್ಯವಹಾರದಲ್ಲಿ ಮೋಸ ಹೋಗ್ತೀರಿ, ಅದನ್ನು ಸ್ವಲ್ಪ ಕೇರ್ಫುಲ್ಲಾಗಿರಿ. ಅದೊಂಚೂರು ನೋಡಿಕೊಂಡ್ರೆ ತೊಂದರೆ ಇಲ್ಲ ನಿಮಗೆ. ಸರ್ಕಾರದಿಂದ ಏನಾದ್ರು ಬರಬೇಕಾದ ಲಾಭಗಳು ಭಾಳ ಚೆನ್ನಾಗಿ ಸಿಗುತ್ತದೆ, ಅದಕ್ಕೆ ಎಫರ್ಟ್ ಹಾಕಿ ಅದಕ್ಕೆಲ್ಲ, ಅದು ಭಾಳ ಚೆನ್ನಾಗಿದೆ ನಿಮ್ಮ ಜೀವನದಲ್ಲಿ. ಮತ್ತು ಒಳ್ಳೆ ಅಭಿವೃದ್ಧಿಗಳಾಗಿ ಚೆನ್ನಾಗಿ ಯೋ ಬಾಳುವಂಥ ಯೋಗ ಭಾಳ ಚೆನ್ನಾಗಿದೆ. ಆ ಯೋಗ is good. ದೂರದ ಪ್ರಯಾಣ ಮಾಡ್ತೀರಿ, ಏನೋ ಮನಸ್ಸು ಕಟ್ಕೊಂಡು ಯೋಚನೆ ಮಾಡ್ತೀರಿ, ಅಲ್ಲೂ ಮನಃಶಾಂತಿ ಇರೋದಿಲ್ಲ ನಿಮಗೆ. ಸ್ವಲ್ಪ ಪ್ರಯಾಣ ಮಾಡಬೇಕಷ್ಟೇ, ಸ್ವಲ್ಪ ನೆಮ್ಮದಿಯಾಗಿ ಹೋಗ್ಬಿಟ್ರಿ. ಬೇಡದೇ ವಿಚಾರಗಳನ್ನು, ಅನ್ನೆಸರಿ ವಿಚಾರನ ಯಾವ ಕಾರಣಕ್ಕೂ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಮಾಡಿಕೊಂಡ್ರೆ ಭಾಳ ಕಷ್ಟ ಬೀಳ್ತೀರಿ ಮತ್ತು ಮನಕ್ಕೆ ಶಾಂತಿ ಇರಲ್ಲ. ಹೊರಗಡೆ ಹೋಗೋದೇ ಮೈಂಡ್ ಫ್ರೆಶ್ ಆಗಲಿ ಅನ್ನೋಕ್ಕೆ ನೀವು ಅಲ್ಲೇ ತಲೆ ಕೆಡ್ಸ್ಕೊಂಬಿಡ್ತೀರಿ. ಅವೆಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ದಾಯಾದಿಗಳಲ್ಲೇ ಗುಪ್ತ ಶತ್ರುಗಳು ಇರ್ತಾರೆ, ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ಕೊಳ್ಳೋಕೆ ಹೋಗಿ. ಹೆಂಗೆ ನನಗೆ ಎಲ್ಲ ವಿಚಾರವನ್ನು ಓಪನಾಗಿ ಹೇಳೋಕ್ಕೆ ಹೋಗಬೇಡಿ ಎಲ್ಲರಿಗೂ. ಆ ಗುಪ್ತ ಶತ್ರುಗಳಿಂದ ಯಾವ ಟೈಮಲ್ಲಿ ಹೆಂಗೆ ಹೇಟ್ ಬೀಳುತ್ತೆ ಅಂತ ನಾವು ವಿಚಾರ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಯೋಚನೆ ಮಾಡಿ ದಾಯಾದಿಗಳ ಹತ್ರ ಮಾತಾಡಬೇಕಾಗ್ತದೆ. ನೀವು ವೆಹಿಕಲ್ ಓಡಿಸುವಂಥವ್ರು ಸ್ವಲ್ಪ ಪ್ರಯಾಣದಲ್ಲಿ ಎಚ್ಚರವಾಗಿದೆ, ಸ್ವಲ್ಪ ಆಕ್ಸಿಡೆಂಟ್ ಆಗೋ ಚಾನ್ಸ್ ಇರ್ತದೆ. ವೆಹಿಕಲ್ ಸ್ವಲ್ಪ ಕೇರ್ಫುಲ್ ಆಗಿರಬೇಕಾಗ್ತದೆ. ವಿವಾಹಕ್ಕೆ ಪ್ರಯತ್ನ ಪಟ್ಟರೆ ಅನುಕೂಲ ಅವರ ಚೆನ್ನಾಗಿ ಸಿಗತ್ತೆ.
ವಿಶೇಷವಾಗಿ ಭೂಮಿ ಪ್ರಾಪ್ತಿಯಾಗುವಂಥದ್ದು, ಭೂ ಮನೆಯ ಸೈಟ್ ತೊಗೊಳ್ಳುವಂಥ ಯೋಗ ಭಾಳ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗಂತೂ ಅತ್ಯುತ್ತಮವಾದ ಕಾಲ. ಯಾರ್ಯಾರು ವಿದ್ಯಾರ್ಥಿಗಳಿದ್ದೀರಿ ನಿಮಗೆಲ್ಲ ಕೆಲಸಗಳು ಅನುಕೂಲವಾಗುವಂಥ ಕಾಲ ಭಾಳ ಚೆನ್ನಾಗಿದೆ ಸಿಂಹರಾಶಿಯವರಿಗೆ. ಮತ್ತು ಈ ತಿಂಗಳೇನಪ್ಪ ಅಂದರೆ ಭೋಗ ಭಾಗ್ಯಗಳೆರಡು ಚೆನ್ನಾಗಿದೆ. ಸುಖನೂ ಕೊಡ್ತಾನೆ ದೇವರು ಮತ್ತು ಅನುಕೂಲನೂ ಇರುತ್ತೆ. ಯಾವುದೇ ತೊಂದರೆಗಳು ಬರೋದಿಲ್ಲ. ನೀವು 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 ಕ್ರಿಯೇಟ್ ಮಾಡ್ಕೋಬಾರ್ದು, ನೆಗೆಟಿವ್ ಮಾಡ್ಕೊಳ್ಕೋಬೇಡಿ, ಪಾಸಿಟಿವಲ್ಲಿ ಹೋಗಿ ಅನುಕೂಲ ಆಗ್ತದೆ. ಮತ್ತು ಎಲ್ಲ ವ್ಯವಹಾರಗಳನ್ನು ವಿಶೇಷವಾಗಿ ಹೊಸ ಹೊಸ ವ್ಯಾಪಾರ ವ್ಯವಹಾರ ಕಲ್ತ್ಕೊತೀರ ನೀವು ಈ ತಿಂಗಳಲ್ಲಿ. ಟ್ರೈನಿಂಗ್ ತಗೋ ಹೋಗ್ಬೇಕಾದ್ರೆ ಈ ತಿಂಗಳಲ್ಲಿ ಹೋಗಿ ಎಲ್ಲ ಟ್ರೈನಿಂಗು ಸಕ್ಸಸ್ ಆಗಿ ಬಂದುಬಿಡ್ತೀರ ನೀವೆಲ್ಲ. ಸೊ ವ್ಯವಹಾರ ಕಲಿಯೋಕ್ಕೆ ಒಳ್ಳೆ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಯಾರು ಸೈನ್ಸಿಸ್ಟ್ಗಳಿದ್ದಾರೆ, ಮ್ಯಾಥಮೆಟಿಕ್ಸಲ್ಲಿ ಇರ್ತಕ್ಕಂಥವ್ರಿಗೆ ಒಳ್ಳೊಳ್ಳೆ ಹೆಸರು ಗೌರವ ಪ್ರಾಪ್ತವಾಗ್ತದೆ. ಇಂಜಿನಿಯರ್ಸ್ಗೆಲ್ಲರಿಗೂ ಒಳ್ಳೆ ಇಂಜಿನಿಯರ್ಸ್ಗೆ, ವಿಜ್ಞಾನಿಗಳಿಗೆ, ಮ್ಯಾಥಮೆಟಿಕ್ಸ್ ಬಲ್ಲವರಿಗೆ, ಇವರೆಲ್ಲರಿಗೂ ವಿಶೇಷವಾದ ಗೌರವಗಳು ಸಿಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ಮತ್ತು ಈ ತಿಂಗಳಲ್ಲಿ ಒಳ್ಳೆ ವಿಚಾರ ತಿಳ್ಕೊತೀರ, ಭಾಳ ಒಳ್ಳೆ ವಿಚಾರ ತಿಳ್ಕೊತೀರ ಮತ್ತು ಗುಣ ಭಾಳ ಚೆನ್ನಾಗಿ ಸಿಗುತ್ತೆ ಮತ್ತು ಒಳ್ಳೆ ಹಾರ್ಟ್, ವಿಶಾಲವಾದ ಹೃದಯ ನಿಮ್ಮದು ಸಲ ಈ ತಿಂಗಳಲ್ಲಿ. ಹಾಗಾಗಿ ಒಳ್ಳೆ ಪಾಸಿಟಿವ್ ಎನರ್ಜಿ ಭಾಳ ಚೆನ್ನಾಗಿದೆ. ಅದನ್ನು ಸರಿಯಾಗಿ ಯುಟಿಲೈಸ್ ಮಾಡ್ಕೋಬೇಕು ನೀವು. ಮತ್ತು ಎಲ್ಲರಿಗೂ ಬೇಕಾದ ವ್ಯಕ್ತಿಗಳಾಗ್ತೀರ ನೀವೆಲ್ಲ ಈ ತಿಂಗಳಲ್ಲಿ. ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ರಿ, ಭಾಳ ಅನುಕೂಲವಾಗ್ತದೆ. ನಿಮ್ಮ ಮನೆಗಳಲ್ಲಿ, ಕುಟುಂಬಗಳಲ್ಲಿ ಸ್ವಲ್ಪ ಶುಭ ಕಾರ್ಯಗಳು ಭಾಳ ಚೆನ್ನಾಗಾಗ್ತದೆ ಈ ತಿಂಗಳಲ್ಲಿ. ಎಫರ್ಟ್ ಪ್ರಯತ್ನ ಮಾಡಿರಿ, ಎಲ್ಲ ಕೆಲಸಗಳು ಬಹಳ ಅನುಕೂಲವಾಗ್ತದೆ. ಸ್ತ್ರೀ ಸಂಬಂಧವಾದ ಲಾಭಗಳು ಭಾಳ ಚೆನ್ನಾಗಿದೆ. ಸ್ತ್ರೀಯಿಂದ ಭಾಳ ಹೆಚ್ಚು ಲಾಭಗಳಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಸೊ ನಿಮ್ಮ ಅಭಿವೃದ್ಧಿಗೆ ಈ ತಿಂಗಳಲ್ಲಿ ಏನು ವಿಶೇಷ ಮಾಡಬೇಕಾಗಿರ್ತಕ್ಕಂತಹ ನೀವು ಸಹ ಈ ತಿಂಗಳಲ್ಲಿ ಕುಜಶಾಂತಿಯನ್ನೇ ಮಾಡಬೇಕು. ಕುಜಶಾಂತಿಯನ್ನು ಮಾಡೋದ್ರಿಂದ ಹೆಚ್ಚು ಫಲ. ಸೊ ದುಡ್ಡು ಕಾಸುಗಳೆಲ್ಲ ಉಳಿಯುತ್ತೆ, ಯಾವುದೇ ಕಾರಣಕ್ಕೂ ತೊಂದರೆ ಬರೋದಿಲ್ಲ. ಹಾಗಾಗಿ ಕುಜಶಾಂತಿಯನ್ನು ಮಾಡುವಂಥದ್ದು, ತೊಗರಿ ಬೇಳೆ ದಾನ ಕೊಡುವಂಥದ್ದು, ಕುಜ ಮಂತ್ರವನ್ನು ಹೇಳುವಂತಹದ್ದು, ಓಂ ಶ್ರೀ ಅಂಗಾರಕಾಯ ನಮಃ ಅಥವಾ ಕುಜನ ಅಷ್ಟೋತ್ತರವನ್ನು ಪಾರಾಯಣ ಮಾಡುವಂತಹದ್ದು, ಸುಬ್ರಹ್ಮಣ್ಯನ ದರ್ಶನ ಮಾಡುವಂತಹದ್ದು, ಇವೆಲ್ಲ ಮಾಡಿದರೆ ಕುಜ ಶಾಂತಿ ಆಗ್ತದೆ. ಹಾಗಾಗಿ ಪ್ರತಿ ಮಂಗಳವಾರ ಆದಷ್ಟು ತೊಗರಿಬೇಳೆ ದಾನ ಕೊಡುವಂತಹದ್ದು ಮತ್ತು ಸುಬ್ರಹ್ಮಣ್ಯೇಶ್ವರನ ದರ್ಶನ ಮಾಡ್ಕೊಂಬಂದರೆ ಎಲ್ಲ ಕಷ್ಟಗಳ ಪರಿಹಾರವಾಗಿ ಶುಭ ಫಲವನ್ನು ನೀವು ನೋಡಬಹುದು. ನಮಸ್ಕಾರ.